ಕಾಟೇರ ಇದೇ ವರ್ಷ ಡಿಸೆಂಬರ್ ಇಪ್ಪತ್ತೊಂಬತ್ತಕ್ಕೆ ರಿಲೀಸ್ ಆಗ್ತಾ ಇದೆ ನವೆಂಬರ್ ಇಪ್ಪತ್ತೊಂಬತ್ತಕ್ಕೆ ಅನೌನ್ಸ್ ಮಾಡಿದ್ವಿ ನಾವು ಈ ಡೇಟ್ನ ಸೊ ಎಲ್ಲರೂ ಒಂದು ಏನಿದು ಒಂದು ತಿಂಗಳು ಅಷ್ಟಿದೆ ಸಾಕಾಗತ್ತಾ ನೀವು ಪಿಕ್ಚರ್ ರೆಡಿ ಇದೆಯಾ ಇನ್ನೊಂದು ಮತ್ತೊಂದು ಈ ತರದೇ ಒಂದು ಎಲ್ಲ ಇತ್ತು ನಿಮಗೆ ಚಾಲೆಂಜಿಂಗ್ ಅನ್ಸಲ್ವಾ ಇದು ಅಂತ ನಾನು ನಾನು ಫಸ್ಟ್ ಅನ್ಕೊಂಡಿದ್ದೀನಿ ಚಾಲೆಂಜಿಂಗ್ ಸ್ಟಾರ್ ಪಿಕ್ಚರ್ ಮಾಡ್ತಾ ಇದ್ದೀನಿ ನಾನು ಈ ಚಾಲೆಂಜಸ್ ಎಲ್ಲ ಯಾವುದು ನನಗೆ ಅಂತಲೇ ನಾನು ಫಸ್ಟ್ ನನ್ನ ತಲೆಗೆ ಬಂದಿದ್ದು ನನಗೆ ಈ ಈ ಸ್ಕ್ರಿಪ್ಟು ನಾನು ಪ್ರತಿಯೊಂದ್ಸತಿನೂ ದರ್ಶನ್ ಸರ್ ಪಿಕ್ಚರ್ ಮಾಡ್ಬೇಕಾದ್ರೆ ನನಗೊಂದು ಚಾಲೆಂಜ್ ಇರುತ್ತೆ ಯಾಕೆಂದರೆ ಅವರು ಇಲ್ಲಿವರೆಗೂ ಮಾಡದೇ ಇರೋ ಪಾತ್ರಗಳಿಲ್ಲ ಅವ್ರು ರೆಮೋಟ್ ಮಾಡದಿರೋ ಎಮೋಷನ್ಸ್ ಇಲ್ಲ ಅಂಡ್ ನಾನು ಯಾವಾಗಲೂ ಹೇಳ್ತಿರ್ತೀನಿ ಅವ್ರು ಒಂದು ಒಂದು ವಿಶಾಲು ಸಮುದ್ರ ಇದ್ದಂಗೆ ನಾವು ನಮ್ಮ ಬಾಕ್ಸ್ ಅಲ್ಲಿ ಎಷ್ಟು ಇಟ್ಕೊಳ್ಳೋಕಾಗತ್ತೆನೋ ನಮ್ಮ ಕೆಪಾಸಿಟಿ ಸೊ ನಾವು ಬರ್ಕೋಬೇಕಾದ್ರೆ ನಮ್ ಏನು ಕೆಪಾಸಿಟಿ ಇರುತ್ತೆ ಅಷ್ಟೇ ಇರೋದು ಅಂತ ಸೊ ಪ್ರತಿ ಸತಿ ಏನಾದ್ರು ಬರೀಬೇಕು ಅಂತ ಅಷ್ಟು ಒಂದು ಜವಾಬ್ದಾರಿ ದಾರಿ ಅಷ್ಟು ಚಾಲೆಂಜಸ್ ನನಗೆ ಯಾವಾಗ್ಲೂ ಇರುತ್ತೆ ಅಂಡ್ ಯಾವಾಗ ಈ ಸ್ಕ್ರಿಪ್ಟ್ ನಾವು ಬರ್ಕೊಂಡ್ವಿ ನಾನು ಜಡೇಶ್ ಬರೆದ್ಮೇಲೆ ಸಾರ್ ಹೇಳೋಕಿಂತ ಮುಂಚೆನೆ ನಮ್ಗೆ ಸತಿ ಯೋಚನೆ ಇದೇನು ಈ ಥರದೊಂದು ತೀರಾ ಔಟ್ ಆಫ್ ದಿ ಬಾಕ್ಸ್ ಏನೋ ಹೇಳ್ತಾ ಇದೀವಿ ಸಾರ್ಗೆ ಹೆಂಗೆ ಜಡೇಶ್ ಇದು ಬಿ ಏನು ಅನ್ಕೊಂಡ್ಬಿಡ್ತಾರೆ ಇವನೇನು ಹಿಂಗೆ ಯೋಚನೆ ಮಾಡ್ತೀನಿ ನನಗೆ ಅಂತ ಅವ್ರೆನಾರು ಹಂಗೆ ಅನ್ಕೊಂಬಿಡ್ತಾರೆ ಎಷ್ಟೊಂದು ಒಂದು ನಮ್ಮ ತಲೆಯಲ್ಲಿ ಬಿ ಐಡಿಯಾಸ್ ಬರ್ತಾ ಇತ್ತು ಬಟ್ ಏನೋ ಒಂದು ಒಂದು ಧೈರ್ಯ ನನಗೆ ಸರಿ ಆಯಿತು ಹೋಗಿ ಕತೆ ಹೇಳೋಣ ಯಾಕಂದರೆ ಈ ಸ್ಕ್ರಿಪ್ಟು ಹೇಗಿದೆ ಅಂತಂದರೆ ಒಬ್ಬ ಕಮರ್ಷಿಯಲ್ ಹೀರೋಗೆ ಏನು ಬೇಕೋ ಆ ಎಲಿಮೆಂಟ್ಸ್ ಇಟ್ಕೊಂಡು ಅಗೇನ್ ಒಂದು ಕಾಂಟೆಂಟ್ ಸಿನಿಮಾಗೇನು ಬೇಕೋ ಅದನ್ನು ಇಟ್ಕೊಂಡು ಬ್ಲೆಂಡ್ ಮಾಡಿಕೊಂಡು ಈ ಹಗ್ಗದ ಮೇಲೆ ನಡೆಯೋದು ಅಂತ ಹೇಳ್ತಾರಲ್ಲ ಆ ತರದೊಂದು ಜರ್ನಿ ಇದು ಸೊ ಆ ಒಂದು ನಿಟ್ಟಿನಲ್ಲಿ ನಾನು ಕತೆ ಹೇಳಿ ಈ ಸಿನಿಮಾ ಜರ್ನಿ ಶುರು ಮಾಡಿದ್ದೆ ಮೇಲೆ ನಡೆಯೋಕ್ ಶುರು ಆಗಿದ್ದು ಫಸ್ಟ್ ಏಜ್ ಹೇಳ್ಬೇಕಾದ್ರೆ ಭಯ ಆಯಿತು ಸೆಕೆಂಡ್ ಮೂರನೇ ಮೂರ್ನೇ ಹೆಂಗ್ ಹೋಗ್ತಾ ಇದ್ದೀನಿ ಆರಾಮು ನಡೀತಾ ಇದಿಲ್ಲ ನಾನು ಏನಿಷ್ಟು ಈಸಿ ಆಗಿದೆಯಲ್ಲ ಅಂತ ಅನ್ಸೋಕೆ ಶುರು ಆಗಿದ್ದು ಒಂದು ಅರ್ಧ ದಾರಿಗೆ ಹೋದ್ಮೇಲೆ ನನಗೆ ಗೊತ್ತಾಗಿದ್ದು ಯಾಕೆ ನಾನು ಏನು ಅಷ್ಟು ಈಸಿ ಆಗಿದೆಯಲ್ಲ ಅಂತಂದ್ರೆ ನನಗೊಂದ್ ಕಡೆ ದರ್ಶನ್ ಸರ್ಕ ಹಿಡ್ಕೊಂಡಿದ್ದಾರೆ ಇನ್ನೊಂದು ಕಡೆ ರಾಕ್ ಲೈನ್ ಸರ್ಕ ಹಿಡ್ಕೊಂಡಿದ್ದಾರೆ ಸೊ ಅಷ್ಟು ಈಸಿಯಾಗಿ ನನ್ನ ಈ ಈ ರೂಟ್ ಕರ್ಕೊಂಡ್ ಬಂದ್ರು ಅಂಡ್ ಆ ಹಗ್ಗದಿಂದ ಎಲ್ಲೂ ಬೀಳಬಾರ್ದು ಅನ್ನೋದಕ್ಕೆ ಕೆಳಗಡೆ ಒಂದು ಕುಶನ್ ತರ ಇಡೀ ತಂಡ ಒಂದು ಸೇಫ್ಟಿಲಿತ್ತು ಸೊ ಹಿಂಗಾಗಿ ಈ ಜರ್ನಿ ಇಷ್ಟು ಈಸಿಯಾಗಿ ನಮಗೆ ಮುಗಿಸ್ಕೊಂಡ್ ಬಂದ್ವಿ ನಾವು ಇಲ್ಲ ಅಂದ್ರೆ ಇಟ್ಸ್ ವೆರಿ ವೆರಿ ಡಿಫಿಕಲ್ಟ್ ಸಬ್ಜೆಕ್ಟ್ ಟು ಎಕ್ಸಿಕ್ಯೂಟ್ ಹಂಗಿತ್ತು ವೆರಿ ಸೆನ್ಸಿಟಿವ್ ಸ್ಕ್ರಿಪ್ಟ್ ಟು ಎಕ್ಸಿಕ್ಯೂಟ್ ನೀವು ಸಿನಿಮಾ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಸಿನಿಮಾನು ಅಲ್ಲ ನೀವು ನಾವು ನಾಡಿದ್ದು ಟ್ರೈಲರ್ ಲಾಂಚ್ ಮಾಡ್ತಾ ಇದೀವಿ ಹದಿನಾರನೇ ತಾರೀಕು ಟ್ರೈಲರ್ ಲಾಂಚ್ ಮಾಡ್ತಿದ್ದೀವಿ ಆ ಟ್ರೈಲರ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಈ ಸಿನಿಮಾ ಏನು ಅನ್ನೋದು ಆ ಟ್ರೈಲರ್ ಪೂರ್ತಿ ನೋಡಿ ನಿಮಗೆ ನಾವು ಇವತ್ತಿರೋರ್ ಇರೋ ಒಂದು ಸರ್ಪ್ರೈಸ್ ಆ ಟ್ರೈಲರ್ ನಲ್ಲಿ ಇದೆ ಸೊ ಫುಲ್ ಟ್ರೈಲರ್ ನೋಡ್ತಿದ್ದಂಗೆ ನಿಮ್ಗೆ ಗೊತ್ತಾಗ್ತದೆ ಏನ್ ಸರ್ಪ್ರೈಸ್ ಈ ಸಿನಿಮಾ ಏನ್ ಹೇಳಿದ್ದೀವಿ ನಾವು ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ ಸೊ ಗೆ ಟ್ರೈಲರ್ ಲಾಂಚ್ ಆಗುತ್ತೆ ಅಂಡ್ ನನ್ನ ಮೇನ್ ಇಬ್ರು ಸ್ಟ್ರೆಂತ್ ಈ ಸಿನಿಮಾದ ಸುಧಾಕರ್ ಆಗಿರ್ಬೋದು ಹರಿ ಸರ್ ಆಗಿರ್ಬೋದು ಅವರಿಬ್ರು ಇವತ್ತು ಇಲ್ಲಿ ಬರೋಕ್ಕಾಗಲಿಲ್ಲ ಬಿಕಾಸ್ ಅಗೇನ್ ಕಾಪಿ ಫೈನಲ್ ಆಗಿದೆ ಅದೊಂದು ಫೈನಲ್ ಕರೆಕ್ಷನ್ಸ್ ಇದೆಲ್ಲ ಮಾಡಿ ನಾವು ರೆಡಿ ಮಾಡೋದಕ್ಕೋಸ್ಕರ ಎಲ್ಲ ಹೈದ್ರಾಬಾದಲ್ಲಿ ವರ್ಕ್ ನಡೀತಾ ಇತ್ತು ಸೊ ಅವರಿಬ್ರು ಅಲ್ಲಿದ್ದಾರೆ ಅವರಿಬ್ಬರು ಥ್ಯಾಂಕ್ಸ್ ಹೇಳ್ತೀನಿ ಯಾಕಂತಂದರೆ ಇವತ್ತು ಈ ಸಿನಿಮಾಗೆ ಇವೆರಡು ಸಾಂಗ್ ರಿಲೀಸ್ ಆಗಿದೆ ಸೊ ಅದೊಂದು ಇನ್ವಿಟೇಷನ್ ತರ ಇದೆ ಅಷ್ಟೊಡ್ ಸಕ್ಸಸ್ ಆಗಿ ಅಷ್ಟು ಚೆನ್ನಾಗಿ ಇಷ್ಟಪಡ್ತೀರಾ ನನಗೆ ಎಷ್ಟೊಂದು ಸೋಷಿಯಲ್ ಮೀಡಿಯಾದಲ್ಲಿ ಮೆಸೇಜಸ್ ಬರ್ತಾ ಇರೋದಾಗಿರ್ಬೋದು ಇಷ್ಟು ಬ್ಯೂಟಿಫುಲ್ ಲಿರಿಕ್ಸ್ ನಾವು ಮತ್ತೆ ಈ ಥರದ ಒಂದು ಪ್ಯೂರ್ ಕನ್ನಡದಲ್ಲಿ ಒಂದು ಒಂದು ಲಿರಿಕ್ಸ್ಗಳಾಗಿರ್ಬೋದು ಇಮೋಷನ್ಸ್ ಥರ ಕೇಳ್ತಾ ಇದ್ದೀವಿ ಅಂತ ಅಂದ್ಬಿಟ್ಟು ಅಂತ ಸೊ ಅದಷ್ಟು ಕ್ರೆಡಿಟು ಹರಿ ಸರ್ಗೆ ಹೋಗುತ್ತೆ ಚೇತನ್ ಕುಮಾರ್ ಲಿರಿಕ್ಸ್ ಬರೋ ಚೇತನ್ ಕುಮಾರ್ ಆಗಿರಲಿ ನಾಗೇಂದ್ರ ಪ್ರಸಾದ್ ಸರ್ಗೆ ಆಗಿರಲಿ ಸಿಂಗರ್ಸ್ ಅವ್ರಿಗೆ ಹೋಗುತ್ತೆ ಆ್ಯಂಡ್ ಅಷ್ಟು ಬ್ಯೂಟಿಫುಲ್ಲಾಗಿ ಶೂಟ್ ಮಾಡಿದ್ದು ಸುಧಾಕರ್ಗೆ ಆ ಕ್ರೆಡಿಟ್ಸ್ ಎಲ್ಲ ಹೋಗುತ್ತೆ ಸೊ ಇವತ್ತು ಈ ಸಿನಿಮಾ ಟೇಕ್ ಆಫ್ ಆಗಿದ್ದು ನಾವು ಎರಡು ಎರಡು ಲಿರಿಕಲ್ ವಿಡಿಯೋ ಇಂದ ಆಗಿರ್ಬೋದು ಬಟ್ ಅಗೇನ್ ಟ್ರೈಲರ್ ಇನ್ನೊಂದು ಇನ್ನೊಂದು ಕಂಟೆಂಟ್ಸ್ ಗಳು ಬರುತ್ತೆ ಟೋಟಲ್ ನ ಟ್ವೆಂಟಿ ನೈನ್ ತನಕ ಫುಲ್ ಪ್ಯಾಕ್ ಕೊಡ್ತಾ ಬರ್ತೀವಿ ಕಾಂಟೆಂಟ್ ಒಂದಂತೂ ಧೈರ್ಯವಾಗಿ ಹೇಳ್ಬೋದು ಈ ಸಿನಿಮಾ ಫೀಲಿಂಗ್ ಅಂತೂ ಕೊಟ್ಟೆ ಕೊಡುತ್ತೆ ಯಾರೇ ಸಿನಿಮಾ ನೋಡ್ಕೊಂಡು ಆಚೆ ಬರ್ಬೇಕಾದ್ರೆ ಕನ್ನಡದಲ್ಲಿ ಒಂದು ಸಿನಿಮಾ ಈ ಒಂದು ಪ್ರಯತ್ನ ಈ ತರದ ಒಬ್ಬ ಸ್ಟಾರ್ ಪ್ರಯತ್ನ ಪಟ್ಟಿದ್ದಾರೆ ಇದನ್ನ ಅನ್ನೋದೇ ಒಂದು ಈ ಸಿನಿಮಾದ ಹೈಲೈಟ್ ಆಗುತ್ತೆ ಯಾಕಂತಂದ್ರೆ ಶ್ರುತಿ ಮೇಡಮ್ ಅವೆಲ್ಲ ಹೇಳಿದ್ರು ಸಾರ್ ದರ್ಶನ್ ಸರ್ ಫೈಟ್ಸ್ ಇನ್ನೊಂದು ಯಾಕಂದ್ರೆ ನಾನು ಹೇಳ್ತಾ ಇರ್ತೀನಿ ದರ್ಶನ್ ಸರ್ ಯಾವಾಗ ನೀವು ಐವತ್ತೈದು ಸಿನಿಮಾ ಅಂತ ಲೆಕ್ಕ ಹಾಕೋದು ಒಂದೊಂದು ಸಿನಿಮಾದಲ್ಲಿ ನಾಕ್ ನಾಲ್ಕು ಫೈಟ್ ಅಂತ ಹಾಕಿದ್ರು ನೀವು ಅದು ಫೈಟ್ ಮಾಡಿಸ್ ಜಾಸ್ತಿ ಫೈಟ್ಸ್ ನೀವೇ ಮಾಡಿರ್ತೀರಾ ಅಂತ ಹೇಳ್ಬಿಟ್ಟು ಅಂತ ಯಾಕಂದ್ರೆ ಒಂದು ಒಂದ್ ಫೈಟ್ ನಡೀತಾ ಇರ್ಬೇಕು ಅಷ್ಟೇ ಅಹ್ ನಾನೆಲ್ಲೋ ಕೇಳಿದ್ದೆ ತಮಿಳಲ್ಲಿ ತಮಿಳ್ ವಿಜಯ್ ಸರ್ ಡ್ಯಾನ್ಸ್ ನಡಿಬೇಕಾದ್ರೆ ಅವ್ರು ರಿಹೇಸಲ್ಲೇ ಮಾಡ್ರು ಅಂತೆ ಈಗ ನೋಡ್ತಾ ಕೂತಿರ್ತಾರೆ ಸರಿ ಓಕೆ ಟೇಕ್ ಮಾಡೋಣ ಅಂತ ಅಂದ್ಬಿಟ್ಟು ಹಂಗೆ ಸರ್ ಮಾನಿಟ್ರು ಹಂಗೆ ಇಲ್ಲ ಬಟ್ ಟೇಕ್ ಮಾಡ್ಬಿಡ್ತಾರೆ ಅಂತ ಕೇಳಿದ್ದೆ ಸೇಮ್ ನಾನು ದರ್ಶನ್ ಸರ್ ಅಲ್ಲಿ ನೋಡಿರೋದು ಫೈಟ್ ನಡೀಬೇಕಾರೆ ಹಿಂಗೆ ಕೂತಿರ್ತಾರೆ ಅಲ್ಲಿ ಅಲ್ಲೊಂದಷ್ಟು ಕ್ರೀನು ಗೀನು ಡಿಸ್ಟರ್ಬೆನ್ಸ್ ಅದು ಏನಾದ್ರು ಇರಲಿ ಯಾರೋ ನಮ್ಮ ಅಸ್ಟೆಂಡೆಂಟ್ ಯಾರೋ ಬಂದು ಅಥವಾ ಫೈಟರ್ ಕಡೆ ಯಾರೋ ಬಂದು ಸರ್ ರೆಡಿ ಸರ್ ಅಂತಂದ್ರೆ ಹಾಂ ಟೇಕ್ ಮಾಡೋಣ ಟೇಕ್ ಮಾಡೋಣ ಅಂತ ನಾನು ಬಸ್ ಒಂದು ನೋಡ್ ಇನ್ನು ಬಾ ಮಗ್ನೆ ಅಂತ ಅಂದ್ಬಿಟ್ಟು ಕರ್ಕೊಂಡೋದ್ರೆ ಅವರೇ ಒಂದು ನೈಂಟಿ ಪರ್ಸೆಂಟ್ ಒಂದು ಮಾಡಿರ್ತಾರೆ ಇವ್ರು ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಮಾಡಿಬಿಟ್ಟು ಅದು ಬರ್ತಾರೆ ಅಷ್ಟು ಪರ್ಫೆಕ್ಟ್ ಸ್ಟಂಟ್ಸ್ ಮಾಡ್ಬೇಕಾರೆ ಈ ಸಿನಿಮಾಗೆ ರಾಮ್ ಲಕ್ಷ್ಮಣ್ ಅವರು ಅದ್ಭುತವಾದ ಸೀಕ್ವೆನ್ಸಸ್ ಕೋರಿಯೋಗ್ರಾಫ್ ಮಾಡಿದ್ದಾರೆ ಅಂಡ್ ವಿನೋದ್ ಅವರು ಮಾಡಿದ್ದಾರೆ ಸೊ ಒಂದು ಪಾಯಿಂಟ್ ಆಫ್ ವ್ಯೂ ಹೆಂಗಾಗೋಯ್ತು ಅಂತಂದ್ರೆ ರಾಮ್ ಲಕ್ಷ್ಮಣ್ ಮಾಸ್ಟರ್ ಅವ್ರ ಅಷ್ಟೇನೋ ಹಿಂಗ್ ಸರಿ ಮಾಡ್ತಾ ಇಲ್ಲ ಸರಿ ಆಗ್ತಿರ್ಲಿಲ್ಲ ಇಲ್ಲ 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 ದರ್ಶನ್ ಸರ್ ದರ್ಶನ್ ಸರ್ ಮಾಡ್ಬಿಡ್ತಾರೆ ಅಂತಾನೆ ಆ ಅಲ್ಲಿ ತೆಲುಗು ತಮಿಳ್ ಹಿಂದಿಲೆಲ್ಲ ದೊಡ್ಡ ಮಾಸ್ಟರ್ ಅವರು ಸೊ ಅಂತಂದ್ರೆ ಅವರೇ ಚಿಕ್ಕ ಡೌಟ್ ಅಲ್ಲಿ ಆ ದರ್ಶನ್ ಸರ್ ಬಂದ್ರೆ ಮಾಡ್ಬಿಡ್ತಾರೆ ಬಿಡಿ ಅಂತಾನೆ ಕರ್ಕೊಂಬಂದು ಸರ್ ಅಂತಾನೆ ಹಂಗೆ ಹಂಗ ಆಗಿರೋದು ಸೊ ಈ ಸಿನಿಮಾದಲ್ಲಿ ಇರುವಂತ ಆಕ್ಷನ್ಸ್ ಆಗಿರ್ಬೋದು ಅಥವಾ ಎಲ್ಲಾನು ಅಷ್ಟು ಈಸಿ ಆಗಿದ್ರೆ ಈ ಸಿನಿಮಾದ ಇನ್ನೊಂದು ಸ್ಟ್ರೆಂತ್ ಎಮೋಷನ್ಸ್ ಅಷ್ಟು ಅದ್ಭುತವಾಗಿ ದರ್ಶನ್ ಸರ್ ಜೊತೆ ಅಷ್ಟು ಜನ ಆಕ್ಟರ್ಸ್ ಇಲ್ಲಿರೋರು ಯಾರು ನೋಡಿಲ್ದೇ ಇರೋ ಸಕ್ಸಸ್ ಅಲ್ಲ ನಾವುಗಳು ಹೊಸರು ನಮಗೆ ಸಕ್ಸಸ್ಸು ಅಥವಾ ಇನ್ನೊಂದೇನೋ ಇದು ಹೊಸ ಪ್ರಪಂಚ ಅದು ಅವಿ ಸರ್ ಆಗಿರ್ಬೋದು ಕುಮಾರ್ ಗೋವಿಂದ್ ಸರ್ ಆಗಿರ್ಬೋದು ಶ್ರುತಿ ಮೇಡಮ್ ಆಗಿರ್ಬೋದು ಇವರು ಪದ್ಮವಸಂತಿ ಮೇಡಮ್ ಬಿರಾದರ್ ಸರ್ ಇವರೆಲ್ಲ ನೋಡಿಲ್ದೇ ಇರೋ ಸಕ್ಸಸ್ ಅಲ್ಲ ಇನ್ಕ್ಲೂಡಿಂಗ್ ದರ್ಶನ್ ಸರ್ ರಾಕ್ಲೆನ್ ಸರ್ ಬಟ್ ಅವ್ರುಗಳೇ ಅದ್ರ ಬಗ್ಗೆ ಹೇಳ್ತಾರೆ ಅವ್ರುಗಳೇ ಅದು ಅದು ಖುಷಿ ಕೊಡ್ತಾ ಇದೆ ಅಂತಂದರೆ ಇಟ್ ಈಸ್ ಓನ್ಲಿ ಬಿಕಾಸ್ ಆಫ್ ದ ಸ್ಕ್ರಿಪ್ಟ್ ಆ ಸ್ಕ್ರಿಪ್ಟ್ ಅಷ್ಟು ಚೆನ್ನಾಗಿ ಬಂದಿದ್ದಕ್ಕೆ ಅವರೆಲ್ಲಾರ್ಗು ಅದು ಅದು ಮಾತಾಡಿಸ್ತಾ ಇದೆ ಸೊ ನಮ್ ನಮ್ ಒಂದೇ ಒಂದು ಕಾನ್ಫಿಡೆನ್ಸ್ ಏನು ಈ ಸಿನಿಮಾ ತರ್ಟಿ ಡೇಸ್ ಒಳಗಡೆ ರಿಲೀಸ್ ಆಗ್ತಾ ಇದೆಯೋ ಬೇರೆ ಫಿಲ್ಮ್ಸ್ ಬರ್ತಾ ಇದೆಯೋ ಬರ್ತಾ ಇಲ್ವೋ ಅದು ಯಾವುದು ನನ್ನ ನನ್ನ ತಲೆಯಂತೂ ಇಲ್ಲ ನಾನು ರಾಕ್ಲೆನ್ಸ್ ಅಂತ ಕೇಳ್ದೆ ಅವ್ರು ಹಿಡಿದು ಒಂದೇ ಅಮ್ಮ ಈ ವರ್ಷ ಎಂಡಲ್ಲಿ ಕನ್ನಡದ ಒಳ್ಳೆ ಸಿನಿಮಾ ದೊಡ್ಡ ಹಿಟ್ಟಾಗತ್ತಮ್ಮ ಅದು ಆಗಬೇಕು ನಮಗೆ ನೀನು ತಲೆ ಕೆಟ್ಟಿಸ್ಕೋಬೇಡ ಅದನ್ನೆಲ್ಲ ಈ ಸಿನಿಮಾ ನೀನು ಇಪ್ಪತ್ತೊಂಬತ್ತು ನಾವು ರಿಲೀಸ್ ಮಾಡೋಣ ನಾನೆಲ್ಲ ಸಪೋರ್ಟ್ನಿಗೆ ನಿಂತ್ಕೋತೀನಿ ಅಂತಂದರು ಸೊ ಅದಕ್ಕಾಗಿ ಆ ಡೇಟಿಗೆ ಬರ್ತಿದ್ವಿ ವರ್ಷದ ವರ್ಷದ ಎಂಡಿಗೆ ಒಂದು ಕನ್ನಡದಲ್ಲಿ ಒಂದು ಪ್ರೌಡ್ ಫೀಲಿಂಗ್ ಕೊಡಬೇಕು ಮತ್ತೆ ಈ ವರ್ಷ ನಮ್ಗೆ ಅಂದ್ಕೊಂಡಾಗ ಆಗಿಲ್ಲ ಅಂತಂದ್ರೂ ಕನ್ನಡ ಇಂಡಸ್ಟ್ರಿ ಮತ್ತೆ ಟಾಪಿಕ್ ಬರಬೇಕು ಅನ್ನೋ ಥರದ್ದು ಒಂದು ಕಂಟೆಂಟ್ ಮಾಡಿದ್ದೀವಿ ಅನ್ನೋ ನಮಗೆ ನಂಬಿಕೆ ಇಲ್ಲ ಸೊ ಆ ನಿಟ್ಟಿನಲ್ಲಿ ಡಿಸೆಂಬರ್ ಟ್ವೆಂಟಿ ನೈನ್ತ್ಗೆ ಈ ಸಿನಿಮಾ ರಿಲೀಸ್ ಆಗ್ತಿದೆ ಆ್ಯಂಡ್ ಟ್ರೈಲರ್ ರಿಲೀಸ್ ಆದ್ಮೇಲೆ ನಾನು ಸಿನಿಮಾ ಬಗ್ಗೆ ಇನ್ನೊಂದು ಚೂರು ನಾನು ಶೇರ್ ಆ್ಯಂಡ್ ಅಂಡ್ ಒಂದ್ಸೆಗೆ ನಾನು ಈ ವೇದಿಕೆಯಲ್ಲಿ ಎಲ್ಲಾರ್ಗು ಥ್ಯಾಂಕ್ಸ್ ಹೇಳ್ತೀನಿ ಆ್ಯಂಡ್ ನನ್ನ ಸ್ಟ್ರೆಂತ್ ಆಗಿರುವಂಥ ದರ್ಶನ್ ಸರ್ ನನ್ನ ಸ್ಪೆಷಲ್ ಥ್ಯಾಂಕ್ಸ್ ನಾನು ಯಾವಾಗಲೂ ಹೇಳ್ತೀನಿ Thank you and thank you.